Hello guys, ಇವತ್ತು ನಾವು ವರ್ಕೌಟ್ ವ್ಲಾಗ್ ಆಗ್ತಾ ಇಲ್ಲ. ಯಾಕಂದರೆ ನಾನು ವರ್ಷ ಸೇರಿ ಶಿವಮೊಗ್ಗ ಹೊರಟಿದ್ದೀವಿ. ಸ್ವಲ್ಪ ಪರ್ಸ್ನಲ್ ವರ್ಕ್ ಮೇಲೆ ಹೊರಗೆ ಹೋಗಿದ್ವಿ. ಸರಿ, ಬಸ್ಸಲ್ಲಿ ಹೋಗಿ ಅಲ್ಲಿಂದ ಟ್ರೈನಲ್ಲಿ ಹೋಗೋಣ ಅಂತ ಬಸ್ಸಿಗೆ ವೆಯ್ಟ್ ಮಾಡಿದ್ವಿ. ಅಲ್ಲಿ ತನಕ ಟೈಮ್ ಪಾಸ್ ಆಗಬೇಕಲ್ವಾ? ಸೊ ಪಕ್ಕದಲ್ಲಿನೇ ಒಂದು ನಾಯಿ ಇತ್ತು. ನಾಯಿ ನೋಡಿದ್ರೆ ತುಂಬ ವಿಚಿತ್ರ ಆಗಿತ್ತು ನೋಡಿ, ಕಲರ್ ಕಲರ್ ಆಗಿ. ಪಾಪ ಯಾವುದೋ ಪೇಂಟ್ ಒಳಗೆ ಹೋಗಿ ಬಿದ್ದು ಬಂದಿದೆ ಕಾಣತ್ತೆ. ನಾವು ಅದನ್ನ ತಮಾಷೆ ಮಾಡ್ಕೊಂಡು ಕೂತಿದ್ವಿ.
ಜಾಸ್ತಿ ಮಾತಾಡಬೇಡ. ಅನ್ನೆಸೆಸರಿಯಾಗಿ ನನ್ನ ಎದುರಿಗೆ ನನಗಿಂತ ಹೈ ಎಮೋಷನಲ್ ಡೈಲಾಗ್ ಹೊಡೆದ್ರೆ ಚಿಂತಿ ಮಾಡ್ಬಿಡ್ತೀನಿ.
ಗೈಸ್, ನಾವು ಬಸ್ಸಲ್ಲಿ ಬಂದ್ವಿ. ಅಲ್ಲಿಂದ
ಈಗ ಒಂದು ಹುಡುಗ ಹೊಡಿತಿದ್ರು ಗೈಸ್ ಇವರು. Just miss.
ಹೌದು, ಏನ್ ಮಾಡೋಕ್ಕಾಗಲ್ಲ, ಹ್ಯಾಪನ್ಸ್.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ನಾವು ಹೋಗುವಾಗ ಟ್ರೈನ್ ಬುಕ್ ಮಾಡಿರಲಿಲ್ಲ ಆಯಿತಾ. ನೋಡಿದ್ರೆ ಎಷ್ಟು ಜನ ಅಂದರೆ, ಹಾಗೋ ಹೀಗೋ ನುಗ್ಗಿ ನಾವು ಮೇಲೆ ಎರಡು ಬ್ಯಾಗ್ ಹಾಕಿ ಕೂತ್ಕೊಂಡ್ಬಿಟ್ವಿ ಹತ್ಕೊಂಡು. ಹೊಟ್ಟೆ ಒಳಗೆ ಚುಟು ಚುಟು ಶಬ್ದ ಕೇಳಿಸ್ತಾ ಇತ್ತು ಗೈಸ್. ಅದಕ್ಕೋಸ್ಕರ ಮದ್ದೂರು ವಡೆ ತಿನ್ನೋಣ ಅಂತೇಳಿ ನಾನು ವರ್ಷ ಇಬ್ಬರು ಸೇರಿ ಮದ್ದೂರು ವಡೆ ತಿಂದ್ವಿ. ಹಾಗೆ ಸ್ವಲ್ಪ ಹೊತ್ತಾಗಿದ ತಕ್ಷಣವೇ ಚುರುಮುರಿ ಅವ್ರು ಬಂದಿದ್ದರು. ಅದನ್ನೂ ತಗೊಂಡು ಅದನ್ನೂ ತಿಂದ್ವಿ. ತಿಂದಮೇಲೆ ವರ್ಷನ ನಾನು, ನನ್ನ ವರ್ಷ ಇಬ್ಬರಿಗಿಬ್ಬರು ಅಪೋಸಿಟ್ ಅಪೋಸಿಟಲ್ಲಿ ವಿಡಿಯೋ ತಗೊಂಡು ಮಜಾ ಮಾಡ್ಕೊಂಡು ಬಂದ್ವಿ. ಫೈನಲಿ ಹಾಗೆ ಬರ್ತಾ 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 ನಮ್ಮ ಡೆಸ್ಟಿನೇಷನ್ ನಾವು ರೀಚ್ ಆದ್ವಿ ಗೈಸ್. ಸೊ ಫೈನಲಿ ನಾವು ಬಂದಿರೋದು ವರ್ಷನ ಮನೆಗೆ. ಬಂದು ಅಲ್ಲಿ ಇವತ್ತು ತುಳಸಿ ಪೂಜೆ ಇತ್ತು. ನಾನು ವರ್ಷ ಸೇರಿಕೊಂಡು ಪೂಜೆ ಎಲ್ಲ ಮಾಡಿದ್ವಿ. ಹಾಗೆ ಫನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗೀತು. ಲಾಸ್ಟಿಗೆ ಊಟ ಎಲ್ಲ ಮಾಡಿ ಮಲ್ಕೊಂಡ್ವಿ. ಇವತ್ತಿಗೆ ನಮ್ಮ ದಿನ ಎಂಡ್ ಆಯಿತು ಗೈಸ್. ಬಾಯ್. ನಾಳೆ ಇನ್ನೊಂದು ವ್ಲಾಗಲ್ಲಿ ನೋಡೋಣ. Have a great day.